ನಗರದ ಕುಕ್ಕಿಕಟ್ಟೆ ಡಯಾನ ಚಿತ್ರಮಂದಿರದ ಎದುರು ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ನೀಡುತ್ತಿದ್ದ ನಗರ ಕುಟುಂಬ ಕಲ್ಯಾಣ ಕೇಂದ್ರವು ಇತ್ತೀಚೆಗೆ ಸೇವೆಯನ್ನು ಸ್ಥಗಿತಗೊಳಿಸಿದ್ದು, ಕೇಂದ್ರದ ಬಾಗಿಲಿಗೆ ಬೀಗ ಜಡಿಯಲಾಗಿದೆ. ಕೇಂದ್ರ ಸ್ಥಗಿತಗೊಳಿಸಿರುವುದಕ್ಕೆ ಕಾರಣವೇನು ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಕೇಂದ್ರದ ಮೇಲೆ ಅವಲಂಬಿತರಾಗಿದ್ದ ಸುತ್ತಮುತ್ತಲಿನ ನಾಗರಿಕರು ಇದೀಗ ಚಿಕಿತ್ಸೆಗಾಗಿ ಪರದಾಡುವಂತಾಗಿದೆ. ಶಿಶುಗಳಿಗೆ ಲಸಿಕೆ ಹಾಗೂ ಚುಚ್ಚುಮದ್ದು, ಗರ್ಭಿಣಿಯರಿಗೆ ನಿಯಮಿತ ತಪಾಸಣೆ ಮತ್ತು ಅಗತ್ಯ ಚಿಕಿತ್ಸೆಗಳು ಇಲ್ಲಿನ ಕೇಂದ್ರದಲ್ಲಿ ನಿಗದಿತ ಸಮಯದಲ್ಲಿ ಲಭ್ಯವಾಗುತ್ತಿದ್ದವು. ಅಲ್ಲದೆ ಜ್ವರ, ಶೀತ, ಕೆಮ್ಮು ಸೇರಿದಂತೆ ಸಾಮಾನ್ಯ ಕಾಯಿಲೆಗಳಿಗೂ ಇಲ್ಲಿಯೇ ಚಿಕಿತ್ಸೆ ದೊರೆಯುತ್ತಿತ್ತು. ಕೇಂದ್ರ ಮುಚ್ಚಲ್ಪಟ್ಟ ಹಿಂಚಲ್ಪಟ್ಟ ಹಿನ್ನೆಲೆಯಲ್ಲಿ ಬಡ ಕುಟುಂಬಗಳ ಶಿಶುಗಳು, ಗರ್ಭಿಣಿಯರು ಹಾಗೂ ರೋಗಿಗಳು ಖಾಸಗಿ ಆಸ್ಪತ್ರೆಗಳಲ್ಲಿ ಹಣ ತೆರಳಿ ಚಿಕಿತ್ಸೆ ಪಡೆಯಬೇಕಾದ ಅನಿವಾರ್ಯ ಸ್ಥಿತಿಗೆ ತಲುಪಿದ್ದಾರೆ. ಸರ್ಕಾರದ ಉಚಿತ ಆರೋಗ್ಯ ಸೇವೆಯಿಂದ ನಾಗರಿಕರು ವಂಚಿತರಾಗದಂತೆ ನೋಡಿಕೊಳ್ಳುವುದು ಆಡಳಿತ ವ್ಯವಸ್ಥೆಯ ಕರ್ತವ್ಯವಾಗಿದ್ದು, ಈ ವಿಚಾರದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಕೇಳಿಬಂದಿದೆ.
ನಾವಿವತ್ತು ಇಲ್ಲಿ ನಗರ ಕುಟುಂಬ ಕಲ್ಯಾಣ ಕೇಂದ್ರ ಡಯಾನ ಥಿಯೇಟರ್ ಹತ್ರ ಬಂದಿದ್ದೇವೆ. ಮಗುವಿಗೆ ಐದು ವರ್ಷದ ಇಂಜೆಕ್ಷನ್ ಕೊಡುವ ಹೇಳಿ. ಇಲ್ಲಿ ಇಂಜೆಕ್ಷನ್ ಹಾಕಲಿಕ್ಕೆ ಬಂದರೆ ಕೇಳಿದರೆ ಇಂಜೆಕ್ಷನ್ನೇ ಇಲ್ಲ ಹೇಳ್ತಾರೆ. ಬೇರೆ ಗೌರ್ಮೆಂಟ್ ಆಸ್ಪತ್ರೆ ಹೋಗಿ.
ಸಿಬ್ಬಂದಿಗಳಿಲ್ಲ, ಸಿಬ್ಬಂದಿಗಳಿಲ್ಲ.
ಸಿಬ್ಬಂದಿಗಳು ಸಹ ಇಲ್ಲ, ಸಿಬ್ಬಂದಿಗಳು ಸಹ ಇಲ್ಲ, ಇಂಜೆಕ್ಷನ್ ಸಹ ಇಲ್ಲ ಹೇಳಿ ಹೇಳ್ತಾರೆ. ಹಾಗಾಗಿ ಈಗ ನಾವು ಬೇರೆ ಎಲ್ಲಿ ಆಸ್ಪತ್ರೆ ಹೋಗುದಂತ ಗೊತ್ತಿಲ್ಲ. ಇವ್ರ ಹತ್ರ ಕೇಳಿದರೆ ಹೇಳ್ತಾರೆ ಬೇರೆ ಗೌರ್ಮೆಂಟ್ ಆಸ್ಪತ್ರೆ ಹೋಗಿ ಹೇಳ್ತಾರೆ. ಬೇರೆ ಗೌರ್ಮೆಂಟ್ ಆಸ್ಪತ್ರೆ ಹೋಗ್ಲಿಕ್ಕೆ ಇಲ್ಲಿಂದ ತುಂಬ ಎಲ್ಲಿ ಅಜ್ಜರ್ಕಾಡಿಗೆಲ್ಲ ಹೋದರೆ ನಮ್ಮ ಕೆಲಸ ಬಿಟ್ಟು ಬರೋ ಕೆಲಸದ ಇರ್ತ ಬಿಟ್ಟು ನಾವಿಲ್ಲಿ ಬರುವುದು. ಹಾಗಾಗಿ ನಮಗೆ ಕೆಲಸ ಸಹ ಕೆಲಸದ ಒತ್ತಡದಿಂದ ಇಲ್ಲಿ ಬಂದರೆ ಸಹ ಇವರು ಇದಿಲ್ಲ ಅದಿಲ್ಲ ಇದಿಲ್ಲ ಇದಿಲ್ಲ ಅಂತ ಆಚೆ ಈಚೆ ಕುಣಿಸ್ತಾರೆ. ಹಾಗೆ ನಾವೆಂತ ಮಾಡಬೇಕಂತ ನಮ್ಗೆ ಗೊತ್ತಾಗುವುದಿಲ್ಲ. ಹಾಗಾಗಿ ಈಗ ಇವರು ಹೇಳ್ತಾರೆ ನಾವು ಅಜ್ಜರ್ಕಾಡಿಗೆ ಹೋಗಿ ಅಂತ. ಅಜ್ಜರ್ಕಾಡಲ್ಲಿ ಹೋದರೆ ಅಲ್ಲಿ ಸಹ ಇಲ್ಲ ಹೇಳಿ ಇಲ್ಲ ಹೇಳ್ತಾರೆ, ಎಂತ ಅಂತ ಗೊತ್ತಿಲ್ಲ. ನಮ್ಮ ಈಗ ಕೆಲಸದ ಅವಧಿಯಿಂದ ನಾವು ಇಲ್ಲಿ ಬಂದದ್ದು. ಹಾಗೆ ಎಂತ ಮಾಡ್ಬೇಕು ಹೇಳಿ ಗೊತ್ತಿಲ್ಲ.
ಹೇಳಿ.
ನನ್ನ ಸೊಸೆ ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ಲು. ನಾಲ್ಕೈದು ತಿಂಗಳಿಂದ ಸಂಬಳ ಇಲ್ಲ, ಮಗುಗೆ ಹುಷಾರಿಲ್ಲ. ಈಗ ಮಗು ಮಿಷನ್ ಆಸ್ಪತ್ರೆಯಲ್ಲಿ ಉಂಟು. ಹಾಂ, ಹೀಗೆ ಮಾಡಿದರೆ ಎಷ್ಟು ಕಷ್ಟ ಆಗ್ತದೆ. ತಿಂಗಳು ತಿಂಗಳು ಸಂಬಳ ಕೊಡದಿದ್ದರೆ ಇವರಿಗೆ ಎಷ್ಟು ಕಷ್ಟ ಆಗ್ತದೆ. ಇಲ್ಲಿ ಆಸ್ಪತ್ರೆ ಒಂದು ಬೇಕೇ ಬೇಕು. ಆಸ್ಪತ್ರೆ ಇಲ್ಲದಿದ್ದರೆ ಉಡುಪಿ ತನಕ ಹೋಗಬೇಕಲ್ಲ, ಇಲ್ಲಿಯವರಿಗೆಲ್ಲ ಎಲ್ಲಿ ಹೋಗಬೇಕು? ಸಾಧಾರಣ ಕಾಯಿಲೆಗೆಲ್ಲ ಇಲ್ಲಿ ಕೊಡ್ತಾರಲ್ಲ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಒಳ್ಳೆ ಡಾಕ್ಟ್ರ್ ಇದ್ದಾರೆ ಇಲ್ಲಿ.
ಬನ್ನಿ.
ನಾವು ಇಲ್ಲಿ ಕುಕ್ಕಿಕಟ್ಟೆ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದೇವೆ. ಅದೇ ಆರೋಗ್ಯ ಕೇಂದ್ರದಲ್ಲಿ ಈಗ ಎರಡು ತಿಂಗಳ ಇಂಜೆಕ್ಷನ್ ಬೇಕಿತ್ತು ಮಗುವಿಗೆ. ಈಗ ಇಲ್ಲಿ ಕೊಡಲಿಕ್ಕೆ ಆಗುದಿಲ್ಲ ಹೇಳಿದರು. ನಮಗೆ ಈಗ ಅಲ್ಲಿ ಆರ್ ಜಿ ಆರ್ ಆಪೋಸಿಟ್ ಇರುವ ಒಂದು ಸರ್ಕಾರಿ ಆಸ್ಪತ್ರೆ ಅಲ್ಲಿ ಕಳಿಸಿದ್ದಾರೆ. ಈಗ ನಮಗೆ ಈಗ ಸ್ವಲ್ಪ ಟೈಮ್ ಕೂಡ ಅಲ್ಲಿ ತನಕ ಹೋಗಲಿಕ್ಕೆ ವಾಪಸ್ ಹೋಗಬೇಕಾಗ್ತದೆ ಆ ಕಡೆ. ಅದೇ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಏನಂತ ಗೊತ್ತಿಲ್ಲ, ಇಲ್ಲಿಂದ ಕಳಿಸ್ತಾರೆ ನಮಗೆ.